ನಮಸ್ಕಾರ ಎಲ್ಲರಿಗೂ. ನಾನು ಬೆಳಗ್ಗೆ ಇಲ್ಲಿ ಒಂದು ಸ್ವೀಟ್ ರೆಸಿಪಿ ಮಾಡ್ತಾಯಿದ್ದೀನಿ, ಕೇಸರಿ ಬಾತು, ಸಪೋಟೊ ಕೇಸರಿ ಬಾತು. ನಾನು ಕೇಸರಿ ಬಾತ್ಗಳಲ್ಲಿ ಒಂದು ಐದಾರು ಥರ ಮಾಡ್ತೀನಿ, ಅದರಲ್ಲಿ ಇದು ಒಂದು. ಇಲ್ಲಿ ಸಪೋಟೊ ಕೇಸರಿ ಬಾತ್ಗೆ ನಾನು ಒಂದು ಪಾತ್ರೆಗೆ ತುಪ್ಪ ಮತ್ತು ಚಿರೋಟಿ ರವೆ ಹಾಕಿ, ದ್ರಾಕ್ಷಿ ಗೋಡಂಬಿ ಹಾಕಿ ನೊರೆ ಬರೋ ತನಕನೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ಕಡಿಮೆ ಉರಿಲೇ. ಅದಕ್ಕೆ ತುಪ್ಪದಲ್ಲಿ ಹುರ್ಕೊಂಡಿರೋ ಸಪೋಟ ಸೇರಿಸ್ದೆ. ಸಪೋಟನೂ ಚೆನ್ನಾಗಿ ತಿರುಗಿಸ್ಕೊಂಡು ರವೆ ಜೊತೆಲಿ ಹೊಂದ್ಕೊಳ್ಳೋ ಹಂಗೆ ತಿರುಗಿಸಿ ಅದಕ್ಕೆ ಸಕ್ಕರೆ ನೀರು ಕುದಿಸ್ಕೊಂಡಿರೋದನ್ನು ನಾನು ಹಾಕಿ ಮತ್ತು ಬೇಕಿದ್ದಲ್ಲಿ ತುಪ್ಪ ಸೇರಿಸಿ ಏಲಕ್ಕಿ ಪೌಡ್ರ್ ಹಾಕಿ ತುಪ್ಪ ಬಿಡೋ ತನಕನೂ ಪಾತ್ರೆಯಿಂದ ಚೆನ್ನಾಗಿ ತಿರುಗಿಸ್ಕೊಂಡ್ರೆ ಸಪೋಟ ಕೇಸರಿ ಬಾತು ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ. ಹಾಗೆ ನೋಡ್ಬೋದು ಇಲ್ಲಿ ನಮ್ಮ ಅಕ್ಕ ಬೆಳಗ್ಗೆ ತಿಂಡಿಗೇ ಕೇಸರಿ ಬಾತ್ ಜೊತೆಗೆ ಇಲ್ಲಿ ಚಪಾತಿ ಮತ್ತು ಚಿಕನ್ ಗ್ರೇವಿ ಮಾಡಿದ್ದಾಳೆ. ನಮ್ಮ ಫ್ಯಾಮಿಲೀಲಿ ಎಲ್ಲರೂ ನಾನ್ ವೆಜ್ ತಿಂತಾರೆ ಬೆಳಗಿನ ತಿಂಡಿಗೇ, ಆದ್ದರಿಂದ ಚಪಾತಿ ಮತ್ತು ಗ್ರೇವಿ ಮಾಡಿದ್ದಾಳೆ. ಫಸ್ಟು ಹುಡುಗರಿಗೆ ತಿಂಡಿ ಕೊಟ್ಬಿಟ್ಟು ಆ ನಂತರ ನಾನು ನಮ್ಮ ವಿಹಾನ್ ಸೆಟ್ಟಿಗೆ ತಿಂಡಿ ತಿನ್ನಿಸ್ತಾ ಇದ್ದೀನಿ. ನನ್ನ ಮಗಳು ಆಡೋ ರೂಮು ಇದು, ಅವಳ ಆಟ ಸಾಮಾನುಗಳೆಲ್ಲ ಈ ರೂಮಲ್ಲಿ ಇಟ್ಕೊಂಡಿದ್ದಾಳೆ. ತುಂಬ ಆಟ ಸಾಮಾನು ಇರೋದ್ರಿಂದ ಅವಳಿಗೇನೆ ಒಂದು ರೂಮ್ ಬಿಟ್ಬಿಟ್ಟಿದ್ದಾರೆ ಅಕ್ಕ, ಇಲ್ಲೇ ಆಟ ಆಡ್ಕೋತಾಳೆ. ಹುಡುಗರು ಆಟ ಆಡ್ತಿದ್ರು. ಪುಟಾಣಿಗೂ ತಿಂಡಿ ತಿನ್ನಿಸಿ ಒಂದು 12 ಗಂಟೆ 12:30 ಹಂಗೆ ಮಕ್ಕಳಿಗೆ ಫ್ರೂಟ್ ಸಲಾಡ್ ಕೊಡ್ತಾಯಿದ್ದೀನಿ. ಯಾಕಂದರೆ ಅವ್ರೇನಾದ್ರು ಹಸ್ವಾಯ್ತು ಅಂತಂದಾಗ ಮನೇಲಿ ಈ ಥರ ಫ್ರೂಟ್ ಸಲಾಡ್ ಇದ್ದರೆ ಫ್ರೂಟ್ ಸಲಾಡು ಅಥವಾ ಕಲ್ಲಂಗಡಿ ಹಣ್ಣು ಈ ಥರ ಏನಾದ್ರು ಅವ್ರಿಗೆ ಹಸ್ವಾದಾಗ ಕೊಡ್ತೀವಿ. ಅಣ್ಣ ಮತ್ತು ಅತ್ತಿಗೆ ಅವರೂ ಫ್ರೂಟ್ ಸಲಾಡ್ ಐಸ್ ಕ್ರೀಮ್ ತಿನ್ಕೊಂಡು ಊರಿಗೆ ಹೊರಟರು ಸರ್ಗೂರು ಮೊಳೆಗೆ. ಹುಡುಗ್ರನ್ನ ಇಲ್ಲೇ ಬಿಟ್ಟು ಅಕ್ಕನ ಮನೆಯಲ್ಲೇ. ಈ ವರ್ಷ ಸುಮಾರು ದಿನ ನಂತರ ಬಂದಿರೋದು ಹುಡುಗರು, ಇಲ್ಲೇ ಒಂದು 2-3 ದಿವಸ ಇರಿಸಿ ಅಂದಿದ್ದಕ್ಕೆ ಬಿಟ್ಟು ಹೋದರು. ಹುಡುಗರು ಐಸ್ ಕ್ರೀಮೆಲ್ಲ ತಿನ್ಕೊಂಡು ಮಧ್ಯಾಹ್ನ ಊಟ ಮುಗಿಸ್ಕೊಂಡು ನಾವು ತಲಕಾಡಿಗೆ ಹೋಗೋದಕ್ಕೆ ಎಲ್ಲರೂ ರೆಡಿಯಾಗಿದ್ದೀವಿ. ಬಟ್ಟೆಗಳನ್ನು ಸಹ ಒಂದಷ್ಟು ಪ್ಯಾಕ್ ಮಾಡ್ಕೊಂಡಿದ್ದೀವಿ, ಎಲ್ಲರೂ ನೀರಲ್ಲಿ ಆಟ ಆಡೋಣ ಅಂತ. ನಾನು ಸುಮಾರು ವರ್ಷವೇ ಆಗಿದೆ, ಒಂದು 10-15 ವರ್ಷದ ಮೇಲೇ ಆಗಿದೆ ನಾನು ತಲಕಾಡು ನೀರಲ್ಲಿ ಆಟ ಆಡಿ. ಇವಾಗ ಆಟ ಆಡೋಣ ಅಂತ ನನಗೂ ಆಸೆ ಆಗಿತ್ತು. ಯಾಕಂದರೆ ಯಾವಾಗ್ಲೂ ಹೋಗ್ತೀವಿ ಅಕ್ಕನ ಮನೆಗೆ ಬಂದಾಗೆಲ್ಲ, ವರ್ಷಕ್ಕೆ 2 ಸಲ 3 ಸಲ. ಬಟ್ ಯಾವಾಗ್ಲೂ ನನ್ನ ಮಗಳು ಆಟ ಆಡ್ಸ್ಕೊಂಡು ಬರ್ತಿದ್ದೆ, ನಾನು ಆಟ ಆಡ್ತಿರ್ಲಿಲ್ಲ ನೀರಲ್ಲಿ, ಅವಳನ್ನ ಆಟ ಆಡ್ಸ್ಕೊಂಡು ಬಂದಿದ್ದಷ್ಟೇ. ಈ ಸಲ ನೀರಲ್ಲಿ ನಾವೂ ಮುಳುಗಿ ಎಲ್ಲ ಆಟ ಆಡೋಣ ಅಂತ ಎಲ್ಲ ಪ್ಯಾಕ್ ಮಾಡಿಕೊಂಡು ಹುಡುಗ್ರು ಖುಷಿಯಾಗಿ, ನನ್ನ ತಮ್ಮನ ಹೆಂಡ್ತಿ ನಾನು ಎಲ್ಲರೂ ಬಟ್ಟೆ ಪ್ಯಾಕ್ ಮಾಡ್ಕೊಂಡ್ವಿ. ಅದು ಹೇಳೋದಕ್ಕೇ ನನಗೆ ನಗು ಬರುತ್ತೆ. ಎಲ್ಲರೂ ಖುಷಿ ಖುಷಿಯಾಗಿ ಹೊರಟ್ವಿ. ಹೊರಟು ಒಂದು ಸ್ವಲ್ಪ ದೂರಕ್ಕೇ ತುಂಬ ಗಾಳಿ, ಗಾಳಿ ಅಂದರೆ ನನ್ನ ಲೈಫಲ್ಲೇ ನೋಡಿಲ್ಲ ಅಷ್ಟು ಸುಂಟ್ರ ಗಾಳಿ. ಹೇಳಬೇಕು ಅಂತಂದರೆ ಮರಗಳೆಲ್ಲ ಆ ಕಡೆ ಈ ಕಡೆ ಶೇಕ್ ಆಗೋದು, ತುಂಬ ಧೂಳು ಕಸ ಎಲ್ಲ ಹೊತ್ಕೊಂಡು ತೂರ್ಕೊಂಡು ಬರ್ತಿತ್ತು ಅಂಥ ಸುಂಟರ್ ಗಾಳಿ. ಮತ್ತು ಮಳೆ ಹನಿನೂ ಸ್ಟಾರ್ಟ್ ಆಗ್ತು. ತಲಕಾಡು ಹತ್ತತ್ರ ಹೋಗ್ತಿದ್ದಾಗೇ, ಇನ್ನು ನಾವು ಹೊಳೆ ಹತ್ರ ಹೋಗೇ ಇರಲಿಲ್ಲ, ಆಗಲೇ ಮಳೆ ಹನಿನೂ ಸ್ಟಾರ್ಟಾಗಿ ರೋಡಲ್ಲೇ ಮರ ಕೊಂಬೆಗಳೆಲ್ಲ ಮುರಿದು ಮುರಿದು ರೋಡ್ಗೆ ಬೀಳ್ತಾ ಇತ್ತು. ಜಸ್ಟ್ ಮಿಸ್ಸು ನಮಗೂ ಹತ್ತತ್ರನೇ ಮರಗಳೆಲ್ಲ ಹಂಗೆ ಎರಡು ಮೂರು ಕಡೆ ಬಿದ್ದು ರೋಡೂ ಸಹ ಬ್ಲ್ಯಾಕ್ ಆಯಿತು. ಅಷ್ಟು ಗಾಳಿ ಮಳೆ. ನಾವು ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡಿದ್ವಿ, ಕಡಿಮೆ ಆದರೆ ನೋಡೋಣ, ಆಟ ಆಡೋಣ ಅಂದ್ಬಿಟ್ಟು. ಯಾಕಂದರೆ ಎಲ್ಲರೂ ಅಷ್ಟು ಆಸೆಯಿಂದ ಹೋಗಿದ್ವಿ, ಬಟ್ ಆಸೆ ಎಲ್ಲ ನಿರಾಸೆ ಆಯಿತು. ನನಗಂತೂ ತುಂಬ ಈ ಕಡೆ ನಗುನೂ ಬರ್ತಿತ್ತು, ಈ ಕಡೆ ಬೇಜಾರು ಆಗ್ತಿತ್ತು. ಎಲ್ಲ ಜೋಸಲ್ಲಿ ಹೋದ್ವಿ, ಬಟ್ಟೆಗಳೆಲ್ಲ ಪ್ಯಾಕ್ ಮಾಡ್ಕೊಂಡು ನೀರಲ್ಲಿ ಚೆನ್ನಾಗಿ ಆಟ ಆಡೋಣ, ಎಂಜಾಯ್ ಮಾಡೋಣ ಅಂತ. ಬಟ್ ಆದ್ರೂ ವೆಯ್ಟ್ ಮಾಡಿದ್ರೂ ತುಂಬ ಗಾಳಿ ಮಳೆ ಇರೋದ್ರಿಂದ ಮತ್ತು ಮರಗಳೆಲ್ಲ ತುಂಬ ಬೀಳ್ತಾಯಿತ್ತು. ಆದ್ದರಿಂದ ಬೇಡ ಅಂದ್ಬಿಟ್ಟು ಕೊಳ್ಳೇಗಾಲಕ್ಕೆ ಹೊರಟ್ವಿ. ಯಾಕಂದರೆ ತಲಕಾಡಲ್ಲಿ ನೀರಲ್ಲಿ ಆಟ ಆಡಿದ್ಮೇಲೆ ಕೊಳ್ಳೇಗಾಲಕ್ಕೆ ಹೋಗೋ ಪ್ಲ್ಯಾನ್ ಇತ್ತು. ಇಲ್ಲಿ ನೀರಲ್ಲಿ ಆಟ ಆಡೋದು ಕ್ಯಾನ್ಸಲ್ ಆಯಿತು ಮಳೆ ಗಾಳಿಯಿಂದ, ಅದಕ್ಕೆ ಕೊಳ್ಳೇಗಾಲಕ್ಕೇ ಹೊರಟ್ವಿ. ನನಗಂತೂ ಇವಾಗ್ಲೂ ನಾವೆಲ್ಲ ಏನೋ ನೆನೆಸ್ಕೊಂಡ್ರೆ ಆ ವಿಷಯನ ತುಂಬ ನಗು ಬರ್ತಿದೆ. ಯಾಕಂದರೆ ನಮ್ಮ ಅಕ್ಕ ರೇಗಿಸ್ತಿದ್ಲು, ಎಲ್ಲರೂ ಆ ಜೋಸಲ್ಲಿ ನೀವು ಹೊರಟ್ರಿ, ಅದಕ್ಕೆ ಹಿಂಗಾಗಿದ್ದು ಅಂದ್ಬಿಟ್ಟು. ಆದರೂ ಪರವಾಗಿಲ್ಲ, ಇನ್ನೊಂದ್ಸಲ ನೆಕ್ಸ್ಟ್ ಟೈಮ್ ಬಂದಾಗ ಆಟ ಆಡ್ತೀವಿ ನೀರಲ್ಲಿ ಅಂದ್ಬಿಟ್ಟು ಕೊಳ್ಳೇಗಾಲಕ್ಕೇ ಹೊರಟು ಬಂದ್ವಿ. ಎಲ್ಲ ಕಡೆಯೂ ಮಳೆ ಆಗಿತ್ತು ಒಂದಷ್ಟು ಆ ಕಡೆ ಕೊಳ್ಳೇಗಾಲ ಸೈಡು. ಇದು ಬಸ್ ಸ್ಟ್ಯಾಂಡ್ ಪಕ್ಕನೇ ಒಂದು ಚಿಕ್ಕದು ಶಾಪಿಂಗ್ ಮಾಲ್ ಥರ ಇತ್ತು, ಪುಟ್ಟದು. ಇಲ್ಲಿ ನಾನು ಸುಮಾರು ಸಲ ರೋಡಲ್ಲಿ ಹೋಗ್ಬೇಕಾದ್ರೆಲ್ಲ ನೋಡ್ತಾಯಿದ್ದೆ, ಒಳಗಡೆ ಬಂದಿರಲಿಲ್ಲ. ನೋಡೋಣ ಅಂದ್ಬಿಟ್ಟು ಒಳಗಡೆ ಬಂದ್ವಿ. ಚೆನ್ನಾಗಿತ್ತು, ಪರವಾಗಿಲ್ಲ, ಒಂದು ಸ್ವಲ್ಪ ವರ್ತು ಅನ್ನಿಸ್ತು ಕೆಲವೊಂದುಗಳಿಗೆ. ಒಂದಷ್ಟು ಶಾಪಿಂಗ್ ಮಾಡಿದ್ವಿ. ನಮ್ಮ ಪುಟಾಣಿ ಸೈಕಲಲ್ಲಿ ಕೂತ್ಕೊಂಡು ಆಟ ಆಡ್ತಾ ಇದ್ದಾನೆ. ಅಲ್ಲಿ ಆಟ ಆಡೋದಕ್ಕೆ ಬಿಡ್ತಾ ಇಲ್ಲ ಅವರು ಓನರು, ಡ್ಯಾಮೇಜ್ ಆಗುತ್ತೆ ಸೈಕಲ್ಲು ಅಂತಾರೆ. ಆದ್ರೂ ಅವನು ಆಟ ಆಡ್ತಾಯಿದ್ದ. ಒಂದಷ್ಟು ಶಾಪಿಂಗ್ ಮುಗಿಸ್ಕೊಂಡು, ಹುಡುಗರಿರೋದ್ರಿಂದ ಮತ್ತು ನಾವು ಕಂಪಲ್ಸರಿ ಕೊಳ್ಳೇಗಾಲಕ್ಕೆ ಹೋದಾಗ ಚಾಟ್ಸ್ಗೆ ಹೋಗೇ ಹೋಗ್ತೀವಿ. ಈ ಸಲ ಹುಡುಗರು ಮತ್ತು ತಮ್ಮನ ಹೆಂಡ್ತಿ ಇರೋದ್ರಿಂದ ಅವ್ರು ಎಲ್ಲರಿಗೂ ಚಾಟ್ಸ್ ಫೇವ್ರೇಟು. ಅದರಿಂದ ಎಲ್ಲರೂ ಬಂದ್ವಿ ಚಾಟ್ಸ್ ಅಂಗಡಿಗೆ. ಕರೆಂಟ್ ಇರಲಿಲ್ಲ, ತುಂಬ ಸೆಕೆ, ಯಾಕೆಂದರೆ ಫ್ಯಾನ್ ಇಲ್ಲದೆ ಇರೋದಕ್ಕೆ ನನಗಂತೂ ಕೂತ್ಕೊಳ್ಳೋಕ್ಕೇ ಆಗ್ತಿರಲಿಲ್ಲ, ಅಷ್ಟು ಸೆಕೆ ಇತ್ತು. ನಾನು ಚಾಟ್ಸ್ ತುಂಬ ಕಡಿಮೆ ತಿನ್ನೋದು. ನಾನೇನಾದರೂ ಅವ್ರು ತಗೊಂಡಿರೋದ್ರಲ್ಲಿ ಒಂದು ಸ್ವಲ್ಪ ಟೇಸ್ಟ್ ನೋಡ್ತೀನಿ ವಿನಃ ನನಗೆ ಅಂತ ನಾನು ಚಾಟ್ಸ್ ತಗೊಳ್ಳೋದೇ ಇಲ್ಲ. ಒಂದು ಸ್ವಲ್ಪ ಟೇಸ್ಟ್ ನೋಡಿದೆ, ಚೆನ್ನಾಗಿತ್ತು. ಎಲ್ಲರಿಗೂ ಈಸಿ ಈಸಿ ಕೊಡ್ತಾಯಿದ್ದೆ. ಸುಮಾರು ಎಲ್ಲ ಐಟಮ್ಸ್ಗಳನ್ನು ಎಲ್ಲ ಶೇರ್ ಮಾಡಿಕೊಂಡು ತಿಂದರು ಹುಡುಗರು, ನನ್ನ ತಮ್ಮನ ಹೆಂಡ್ತಿ, ಅಕ್ಕ, ಭಾವ, ನಮ್ಮ ಯಜಮಾನ್ರು, ಮಗಳು ಎಲ್ಲರೂ ಎಲ್ಲ ತಿಂದ್ಕೊಂಡು ಚಾಟ್ಸ್ನ. ಹಾಗೆಯೇ ಕೇಶವ ಕೂಲ್ ಡ್ರಿಂಕ್ಸ್ಗೆ ಬಂದ್ವಿ. ಅಲ್ಲೂ ಒಂದಷ್ಟು ಹುಡುಗರಿಗೆ ಐಸ್ ಕ್ರೀಮ್ ಕೊಡಿಸಿದ್ವಿ. ಮತ್ತು ಅಕ್ಕ ಅವರೆಲ್ಲ mango milk shake, apple milk shake ಎಲ್ಲ ತಗೊಂಡು ಅಲ್ಲೂ ಕುಡ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ಬಂದ್ವಿ. ತಲಕಾಡಲ್ಲಿ ನಿರಾಸೆ ಆದ್ರೂ ಕೊಳ್ಳೇಗಾಲದಲ್ಲಿ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಮನೆಗೆ ಹೊರಟ್ವಿ. ಇದಿಷ್ಟು ಈ ವಿಡಿಯೋ ಆಗಿತ್ತು ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮಸ್ಕಾರ.